ಬ್ಯಾಕ್ ಪೇನ್ ಈ ಸಮಸ್ಯನ ನಿವಾರಣೆ ಮಾಡತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡಿ ಕಾಲಲ್ಲಿ ಜೋಮ್ ಹಿಡಿಯೋದು ಸಲ ನಡೀತಾ ಇರಬೇಕಾದ್ರೆ ಕಾಲು ಸ್ವಾಧೀನ ಆಗುತ್ತೆ ಬಿದ್ದಂಗೆ ಆಗುತ್ತೆ ಕಾಲು ಒಂದೇ ಸರಿಗೆ ಒಂಥರ ಜೀವ ಇಲ್ಲದೆ ಆಗ್ಬಿಡ್ತದೆ ಲಂಬರ್ ಸ್ಪಾಂಡಿಲೇಟಿಸ್ ಅಂತ ಕೂಡ ಕರೀತಾರೆ ಅಂದರೆ ಅಲ್ಲಿ ಡಿಸ್ಕ್ಗಳು ಶಿಂಕ್ ಆಗ್ತವೆ ಅಲ್ಲಿರ್ತಕ್ಕಂಥ ಕಾಲ್ಟಿಲೇಜ್ ಅಂಶ ಡ್ರೈ ಆಗಿ ಫ್ಲೂಯಿಡ್ ಅಂಶ ಡ್ರೈ ಆಗಿ ಅಲ್ಲಿ ಈ ಥರದ ಸಮಸ್ಯೆಗಳು ಬರ್ತವೆ ಮುನ್ನೂರೈವತ್ತು ರೂಪಾಯಿ ಕಡಲೆ ಬೀಜ ಹಾಕಿ ನೂರೈವತ್ತು ರೂಪಾಯಿ ಎಣ್ಣೆ ಯಾರು ಕೊಡ್ತಾರೆ ಅದು ಏನು ಎಣ್ಣೆ ಇದೆ ಅಂತ ನಾವು ತಿಳ್ಕೊಬೇಕು ಅದು ಇರೋದು ಎಣ್ಣೆ ಅಲ್ಲ ಪೆಟ್ರೋಲ್ ತೆಗೆದ ಮೇಲೆ ಉಳಿತಕ್ಕಂಥ ಪ್ಯಾರಾಫಿನ್ ಪ್ಯಾರಾಪಿನ್ ವೇಸ್ಟ್ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯಿ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ದಾಡೋ ಹತ್ತಿರ ಮುರುಕಟ್ಟೆ ತಮಿಳರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆದ ಇವತ್ತಿನ ಸಂಚಿಕೆಯಲ್ಲಿ ಬ್ಯಾಕ್ ಪೇನ್ ಈ ಸಮಸ್ಯೆನ ನಿವಾರಣೆ ಮಾಡತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ ಬ್ಯಾಕ್ ಪೇನು ಸಮಸ್ಯೆ ತುಂಬ ಜಾಸ್ತಿ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ನಾವು ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸ್ತೇವೆ ಅಲ್ಲಿ ಡಿಸ್ಕು ಆಗಿದೆಯಾ ಬಲ್ಜ್ ಆಗಿದೆಯಾ ಅದರಿಂದ ಏನು ಸಯಾಟಿಕಾ ತೊಂದರೆ ಆಗ್ತಾ ಇದೆಯಾ ಸಯಾಟಿಕಾ ಅಂದರೆ ಒಂದು ನರ ಬೆನ್ನಿನಲ್ಲಿರುವ ಒಂದು ನರ ಅದರ ಮೇಲೆ ಡಿಸ್ಕ್ ಬಲ್ಜ್ ಆಗಿ ಕೂತ್ಕೊಂಡಾಗ ಒತ್ತಡ ಜಾಸ್ತಿಯಾಗಿ ರಕ್ತ ಸಂಚಾರಕ್ಕೆ ತೊಂದರೆ ಆಗಿ ಆ ನರ ಕಾಲಿಗೆ ಏನಾಗಿರುತ್ತೆ ಮುಂದುವರೆದಿರುತ್ತೆ ಸಯಾಟಿಕಾ ನರ ಬೆನ್ನು ಹುರಿಯಿಂದ ಪಾಸಾಗಿ ಅಲ್ಲಿ ಒತ್ತದಾಗ ಏನಾಗುತ್ತೆ ಕಾಲಿಗೆ ರಕ್ತ ಸಂಚಾರ ಆಗದೆ ಕಾಲಿಗೆಲ್ಲ ಜೋಮ್ ಬರಕ್ಕೆ ಶುರು ಆಗ್ತದೆ ಜೋಮ್ ಹಿಡಿಯೋದು ಒಂದ್ಸಲಿ ನಡೀತಾ ಇದ್ದಂಗೆ ನಡೀತಾ ಇರಬೇಕಾದ್ರೆ ಕಾಲು ಸ್ವಾಧೀನ ಕಳ್ಕೊಳಂಗೆ ಆಗುತ್ತೆ ಬಿದ್ದಂಗೆ ಆಗುತ್ತೆ ಕಾಲು ಒಂದೇ ಸರಿಗೆ ಒಂಥರ ಜೀವ ಇಲ್ಲದೆ ಹೆಂಗೆ ಆಗ್ಬಿಡ್ತದೆ ಹೀಗೆ ಇದು ಸಾಯಿಕ ನೋವಿನ ಲಕ್ಷಣಗಳು ಇನ್ನು ಇದಾದ ಮೇಲೆ ಲಂಬರ್ ಸ್ಪಾಂಡಿಲೇಟಿಸ್ ಅಂತ ಕೂಡ ಕರೀತಾರೆ ಅಂದರೆ ಅಲ್ಲಿ ಡಿಸ್ಕ್ಗಳು ಶಿಂಕ್ ಆಗ್ತವೆ ಹೀಗೆ ಅದಕ್ಕೆ ಹಲವಾರು ಹೆಸರಿನಿಂದ ಕರೀತಾರೆ ಒಟ್ಟಿನಲ್ಲಿ ಬ್ಯಾಕ್ ಪೇನ್ ಡಿಸ್ಕ್ ಸ್ಲಿಪ್ಪು ಡಿಸ್ಕ್ ಬಲ್ಜು ಸರ್ವೈಕ್ ಸಾರಿಂಬರ್ ಸ್ಪಾಂಡ್ಲೈಟಿಸು ಸಯಾಟಿಕಾ ಪೇನು ಹೀಗೆಲ್ಲ ಹೇಳ್ತಾರೆ ಒಟ್ಟಿನಲ್ಲಿ ಅಲ್ಲಿ ಕೀಲುಗಳ ಒಂದು ಜೋಡಣೆಯಲ್ಲಿ ಏನಾಗ್ತದೆ ಒಂದು ವಾತವಿಕಾರ ವೃದ್ಧಿಯಾಗಿ ಅಲ್ಲಿರ್ತಕ್ಕಂಥ ಕಾಲ್ಟಿಲೇಜ್ ಅಂಶ ಡ್ರೈ ಆಗಿ ಫ್ಲೂಯಿಡ್ ಅಂಶ ಡ್ರೈ ಆಗಿ ಅಲ್ಲಿ ಈ ಥರದ ಸಮಸ್ಯೆಗಳು ಬರ್ತವೆ ಹಾಗೆ ವಾತವಿಕಾರ ಯಾಕೆ ಜಾಸ್ತಿ ಆಗುತ್ತೆಂದರೆ ನಾವು ತಿನ್ನೋ ಆಹಾರ ಆಗಿದೆ ಸರಿಯಾಗಿ ತುಪ್ಪ ತಿಂತ ಇಲ್ಲ ಎಲ್ಲ ಜಂಕ್ ಫುಡ್ ತಿಂತಾ ಇದ್ದೇವೆ ತುಪ್ಪದಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಅಂಶ ಇರ್ತದೆ ಅದನ್ನು ತಿಂದೇ ಇರೋದರಿಂದ ಈ ಥರ ಸಮಸ್ಯೆ ಆಗ್ತದೆ ಹಾಗೂ ಒಳ್ಳೆಯ ಆಯಿಲು ನಮ್ಮ ಆಯಿಲ್ ತುಂಬ ಅಡಲ್ಟ್ರೇಷನ್ ಆಗ್ತಕ್ಕಂಥದ್ದು ಈಗ ನಾವು ತಿಂತಾ ಇರ್ತಕ್ಕಂಥ ರಿಫೈಂಡ್ ಎಣ್ಣೆ ಅದು ಎಣ್ಣೆನೇ ಅಲ್ಲ ಅದು ಪ್ಯಾರಾಪಿನ್ ವೇಸ್ಟ್ ನೋಡಿ ಇನ್ನೂರು ರೂಪಾಯಿ ಕೆ ಜಿ ನೀವು ಕಡಲೆಕಾಯಿ ಎಣ್ಣೆ ತರ್ತೀರಾ ರಿಫೈನ್ಡ್ ಆಯಿಲ್ ಅಂತ ಹೇಳಿ ಇನ್ನೂರು ರೂಪಾಯಿ ಕೆ ಜಿ ಎಣ್ಣೆ ಕೊಡ್ತಾರೆ ಅಂದರೆ ಅದು ಹೇಗೆ ಸಾಧ್ಯ ವಿಚಾರ ಮಾಡಬೇಕಲ್ಲ ಸನ್ಫ್ಲವರ್ ಆಯಿಲ್ ಆಗಿರ್ಬೋದು ಗ್ರೌಂಡ್ನಟ್ ಆಯಿಲ್ ಆಗಿರ್ಬೋದು ಇನ್ನೂರು ರೂಪಾಯಿ ಕೆ ಜಿ ತರ್ತೀರಾ ಒಂದು ಕೆ ಜಿ ಎಣ್ಣೆ ತರಬೇಕು ಅಂತ ಒಂದು ಕೆ ಜಿ ಎಣ್ಣೆ ತೆಗಿಬೇಕು ಅಂದರೆ ಕನಿಷ್ಠ ಒಂದು ಮೂರು ಕೆ ಜಿ ಕಾಳಾದರೂ ಬೇಕು ಕಡಲೆ ಬೀಜ ಬೇಕು ಒಂದು ಕೆ ಜಿ ಕಡಲೆ ಬೀಜಕ್ಕೆ ಅಂದರೆ ಕಾಳಿಗೆ ಎಷ್ಟು ರೇಟ್ ಇದೆ ನೂರೈವತ್ತು ಮೂರು ಕೆ ಜಿ ಅಂದರೆ ಮುನ್ನೂರೈವತ್ತೈದು ಮುನ್ನೂರೈವತ್ತು ರೂಪಾಯಿ ಕಳ್ಳೆ ಬೀಜ ಹಾಕಿ ನೂರೈವತ್ತು ರೂಪಾಯಿ ಎಣ್ಣೆ ಯಾರು ಕೊಡ್ತಾರೆ ಸಾಧ್ಯನೇ ಇಲ್ಲ ಅದಕ್ಕೆ ಈ ಎಣ್ಣೆಯನ್ನು ನಾವು ತಿಂತಾಯಿದ್ದೀವಲ್ಲ ಅದು ಏನು ಎಣ್ಣೆ ಅಂತ ನಾವು ತಿಳ್ಕೊಬೇಕು ಅದು ತಿಂತಾ ಇರೋದು ಎಣ್ಣೆ ಅಲ್ಲ ಪೆಟ್ರೋಲ್ ತೆಗೆದ ಮೇಲೆ ಉಳಿತಕ್ಕಂಥ ಪ್ಯಾರಾಫಿನ್ ವೇಸ್ಟ್ ಅದನ್ನೇ ಅಡುಗೆ ಎಣ್ಣೆ ಅಂತ ಕೊಡ್ತಾಯಿದ್ದಾರೆ ಅದಕ್ಕೆ ಸರ್ಕಾರದಿಂದ ಪರ್ಮಿಷನ್ನು ಕೊಡ್ತಾರೆ ಸರ್ಕಾರದವ್ರು ಪರ್ಮಿಷನ್ ಅವರೇ ಕೊಡ್ತಾರೆ ಆಸ್ಪತ್ರೆಗಳನ್ನ ಅವರೇ ಕಟ್ಟಿಸ್ತಾರೆ ಆಮೇಲೆ ಔಷಧಿಗೆ ಬಜೆಟನ್ನು ಅವರೇ ಮಾಡ್ತಾರೆ ಒಂದು ಕೈಯಿಂದ ಚೂಟೋದು ಇನ್ನೊಂದು ಕಡೆ ಅಂತ ರಂಭಿಸೋದು ಅದಕ್ಕೆ ಫುಡ್ ಡಿಪಾರ್ಟ್ಮೆಂಟ್ ಏನಿದೆ ಅಲ್ಲ ಅದು ಸ್ವಲ್ಪ ಎಚ್ಚೆತ್ಕೊಳ್ಬೇಕೀಗ ಇವನ್ನೆಲ್ಲ ತಿನ್ನಿಸಿ ಜನರ ಆರೋಗ್ಯ ಹಾಳು ಮಾಡ್ತಾಯಿದ್ದಾರೆ ಅದಕ್ಕೆ ಒಳ್ಳೆಯ ಗಾಣದ ಎಣ್ಣೆ ತಿನ್ನಬೇಕು ನೀವು ನೀವಾದರೆ ಎಚ್ಚೆತ್ಕೊಳ್ಳಿ ಅವ್ರು ಎಚ್ಚೆತ್ಕೊಳ್ಳಿ ಬಿಡಲಿ ನೀವು ಎಚ್ಚೆತ್ಕೊಳ್ಳಿ ಗಾಣದ ಎಣ್ಣೆ ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ ಗಾಣದ ಎಣ್ಣೆನ ನೀವು ಹುಡುಕಿದರೆ ಸಿಗ್ತದೆ ದೇವರೇ ದೇ ಗಾಣದ ಎಣ್ಣೆ ಸಿಗಲ್ವೇನು ಸಿಕ್ಕೇ ಸಿಗ್ತದೆ ಗಾಣದ ಎಣ್ಣೆ ಕೋಲ್ಡ್ ಪ್ರೆಸ್ ಅಂತ ಸಿಗ್ತದೆ ಬೇಕಾದ್ರೆ ನೀವು ನಿಮಗೆ ಅದು ಬೇಕು ಅಂದರೆ ನಮ್ಮ ಆಶ್ರಮದಿಂದ ನಾವು ಸಪ್ಲೈ ಮಾಡ್ಬೋದು ನೀವು ಕೊರಿಯರ್ ಮೂಲಕ ತರಿಸ್ಕೋಬೋದು ಒಳ್ಳೆಯ ಆರ್ಗ್ಯಾನಿಕ್ ಗಾಣದ ಎಣ್ಣೆಯನ್ನು ನಮ್ಮ ಆಶ್ರಮದಲ್ಲೂ ಕೂಡ ತಯಾರು ಮಾಡ್ತೇವೆ ಹಾಗೆ ಒಳ್ಳೆಯ ಎಣ್ಣೆಯನ್ನು ನೀವು ಬದಲಾಯಿಸ್ಕೋಬೇಕು ಎಣ್ಣೆ ಬದಲಾಯಿಸ್ತಿದ್ರೆ ನಿಮಗೆ ಮಂಡಿ ನೋವು ಸೊಂಟ ನೋವು ಬಂದೇ ಬರ್ತಾ ಈಗ ಎಣ್ಣೆ ಬದಲಾಯಿಸ್ಕೊಳ್ಳಿ ಆಮೇಲೆ ಚಹಾ ಕಾಪಿ ಇವನ್ನೆಲ್ಲ ಕಂಪ್ಲೀಟಾಗಿ ಬಿಡಬೇಕು ವಾತ ಹೆಚ್ಚಿಗೆ ಮಾಡ್ತಕ್ಕಂಥ ಆಹಾರ ತಿನ್ನಬಾರ್ದು ರಾತ್ರಿ ಬೇಗ ಮಲಗಬೇಕು ಬೆಳಗ್ಗೆ ಬೇಗ ಹೇಳಬೇಕು ಮತ್ತು ಜಾಸ್ತಿ ಹೊತ್ತು ನಿಂತು ಜಾಸ್ತಿ ಹೊತ್ತು ಕುಂತು ಕೆಲಸ ಮಾಡೋರಿಗೆ ಹೆಚ್ಚಾಗಿ ಈ ಬ್ಯಾಕ್ ಪೇನ್ ಸಮಸ್ಯೆ ಬರ್ತದೆ ನೋಡಿ ಡ್ರೈವರ್ಗಳಿಗೆ ಟೈಲರಿಂಗ್ ಮಾಡೋರಿಗೆ ಆಫೀಸ್ನಲ್ಲಿ ಕುಳಿತು ಕೆಲಸ ಮಾಡೋರಿಗೆ ಹೆಚ್ಚಾಗಿ ಇಂಥ ಸಮಸ್ಯೆ ಫೈಲ್ಸು ಮತ್ತು ಲೋವರ್ ಬ್ಯಾಕ್ ಪೇಯ್ನ್ ಅಂಥವ್ರು ಏನು ಮಾಡಬೇಕಂದ್ರೆ ಮಧ್ಯೆ ಮಧ್ಯೆ ಸ್ವಲ್ಪ ಇಳಿದು ಸ್ವಲ್ಪ ಓಡಾಡಬೇಕು ಡ್ರೈವಿಂಗ್ ಮಾಡೋರು ಅವರು ಕೂಡ ಏನಾರ ಒಂದು ವ್ಯವಸ್ಥೆ ಮಾಡ್ಕೊಳ್ಳೇಬೇಕು ಯಾಕಂದರೆ ಒಂದ್ಸಲಿ ಸಮಸ್ಯೆ ಆದ್ಮೇಲೆ ತೊಂದರೆ ಆಗ್ತದೆ ಎರಡು ತಾಸು ಡ್ರಾಯಿಂಗ್ ಮಾಡಿದ್ಮೇಲೆ ಸ್ವಲ್ಪ ನಿಲ್ಲಿಸಿ ಸ್ವಲ್ಪ ಅಲ್ಲೇ ಎಕ್ಸಸೈಸ್ ಮಾಡಿಕೊಡೋದು ಕುಂತಲ್ಲೇನೆ ಹೀಗೆ ಲೆಫ್ಟು ರೈಟು ಸ್ವಲ್ಪ ಮೇಲೆ ಸ್ಟ್ರೆಚ್ ಮಾಡೋದು ಕೈನ ಹೀಗೆ ಹಿಂಗೆ ಎಡಕ್ಕೆ ಬಲಕ್ಕೆ ಈ ಥರ ಪಿಷ್ಟು ಮಾಡೋದು ಹೀಗೆ ಕೆಲವೊಂದಿಷ್ಟು ಎಕ್ಸಸೈಸ್ಗಳನ್ನು ಮಾಡೋದು ಮತ್ತೆ ಮಾಡೋದು ಅಂತ ಹೇಳಿದ್ರೆ ಅಡುಗೆ ಮನೇಲಿ ಹೆಣ್ಮಕ್ಳು ಜಾಸ್ತಿ ನಿಂತೇ ಕೆಲಸ ಮಾಡ್ತಾರೆ ಅಂಥವ್ರು ಸ್ಟವನ್ನ ಸ್ವಲ್ಪ ಕೆಳಗೆ ಕೂರೋ ಪ್ರಯತ್ನ ಮಾಡಬೇಕು ಹೆಚ್ಚಾಗಿ ಹೆಣ್ಮಕ್ಳಿಗೆ ನೋವು ಬರಲಿಕ್ಕೆ ಮೂಲ ಕಾರಣ ಅಡುಗೆ ಮನೇಲಿ ನಿಂತು ಕೆಲಸ ಮಾಡೋದು ಅದಕ್ಕೆ ಆ ವ್ಯವಸ್ಥೆಯನ್ನು ಕೂಡ ಬದಲಾಯಿಸ್ಕೊಳ್ಬೇಕು ಇದಿಷ್ಟೆಲ್ಲ ಪ್ರಿವೆನ್ಷನ್ ತಗೊಂಡು ಕೆಲವೊಂದಿಷ್ಟು ಮನೆ ಮದ್ದನ್ನು ಮಾಡಿಕೊಂಡ್ರೆ ಸೊಲ್ಯೂಷನ್ ಸಿಗ್ತದೆ ನಾವು ಮಾಡಿದ್ದೇ ತಪ್ಪು ಮಾಡ್ತೀವಿ ಮತ್ತು ನಾವು ಪಂಚಕರ್ಮ ತೊಗೊಳ್ತೀವಿ ಮತ್ತು ಔಷಧಿ ತೆಗೆದುಕೊಳ್ತೀವಿ ಮನೆ ಮದ್ದು ಮಾಡ್ಕೊಳ್ತೀವಿ ಅದರಿಂದ ಏನು ಪ್ರಯೋಜನ ಆಗಲ್ಲ ಕಸ ಗುಡಿಸೋದು ಎಷ್ಟು ಮುಖ್ಯನೋ ಕಸ ಬೀಳ್ದಂಗೆ ನೋಡ್ಕೊಳ್ಳೋದು ಅಷ್ಟೇ ಮುಖ್ಯ ಅದಕ್ಕೆ ಇದಕ್ಕೆ ಸೊಲ್ಯೂಷನ್ ತೊಗೊಳ್ಳೋದು ಎಷ್ಟು ಮುಖ್ಯನೋ ಮತ್ತು ತಪ್ಪು ಮಾಡ್ದಂಗೆ ಬದುಕೋದು ಕೂಡ ಭಾಳ ಮುಖ್ಯ ಅದಕ್ಕಾಗಿ ನಾವು ಈ ತಪ್ಪುಗಳನ್ನು ಬಿಡಬೇಕು ಆಮೇಲೆ ಇದಕ್ಕೊಂದಿಷ್ಟು ಯೋಗಾಸನಗಳನ್ನು ನಾನು ನಿಮಗೆ ಹೇಳ್ತೇನೆ ಆ ಹೆಸರುಗಳನ್ನು ಹೇಳ್ತೇನೆ ಆ ಚಿತ್ರಣ ತೋರಿಸ್ತಾ ಇರ್ತಾರೆ ಮೊದಲನೇದ್ದು ಮಾರ್ಜರಿ ಆಸನ ಒಂದು ಹತ್ತು ನಿಮಿಷ ಮಾಡಿ ಎರಡನೇದ್ದು ಸೇತು ಆಸನ ಇದನ್ನೊಂದು ಹತ್ತು ನಿಮಿಷ ಮಾಡಿ ಮೂರನೇದ್ದು ಆಸನ ಇದೊಂದು ಹತ್ತು ನಿಮಿಷ ಮಾಡಿ ನಾಲ್ಕನೇದ್ದು ತಾಡಾಸನ ಐದು ನಿಮಿಷ ಮಾಡಿ ಐದನೇದ್ದು ತೀರೇಕ ತಾಡಾಸನ ಇದೊಂದು ಐದು ನಿಮಿಷ ಮಾಡಿ ಆರನೇದ್ದು ಭುಜಂಗಾಸನ ಒಂದು ಐದು ನಿಮಿಷ ಮಾಡಿ ಏಳನೇದ್ದು ಮಕರಾಸನ ಇದೊಂದು ಐದು ನಿಮಿಷ ಮಾಡಿ ಈ ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ಏನು ಹೇಳಿದ್ನಲ್ಲ ಈ ಸಮಯದವರೆಗೂ ಈ ಆಸನಗಳನ್ನು ಸರಿಯಾಗಿ ಮಾಡಿದರೆ ಈ ಆಸನ ಹೇಗೆ ಮಾಡಬೇಕು ಯಾವಾಗ ತಗೋಬೇಕು ಯಾವಾಗ ಬಿಡಬೇಕು ಅಂತ ಕಲ್ತ್ಕೋಬೇಕಂದ್ರೆ ಒಂದು ಗುರುಗಳ ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕಾಗ್ತದೆ ನಮ್ಮಲ್ಲಿ ಈ ಯೋಗ ಥೆರಪಿ ಅಂತ ನಾವು ಮಾಡಿಸ್ತೇವೆ ಅಂದರೆ ಪ್ರತಿಯೊಂದು ಕೈಲಿಗೂ ಆಸನಗಳನ್ನೇನು ಮಾಡಬೇಕು ಪ್ರಾಣಾಯಾಮ ಹೇಗೆ ಮಾಡಬೇಕು ಅದೆಲ್ಲ ತಾವು ಬೇಕಾದ್ರೆ ಆ ತರಬೇತಿ ಪಡ್ಕೊಳ್ಬೋದು ಹೀಗೆ ಗುರುಗಳ ಮಾರ್ಗದರ್ಶನದಲ್ಲಿ ಯೋಗಾಸನಗಳನ್ನು ಕಲಿಬೇಕು ಆಮೇಲೆ ಇದಕ್ಕೆ ಒಂದಿಷ್ಟು ಮನೆಮದ್ದನ್ನು ಕೂಡ ಮಾಡೋಣ ಹೊಟ್ಟೆ ಶುದ್ಧವಾಗಿ ಆಮೇಲೆ ವಾತದ ಆ ಒಂದು ವಿಕಾರಗಳನ್ನು ಸರಿ ಮಾಡ್ತಕ್ಕಂಥ ಒಂದು ಮನೆಮದ್ದು ಅಂತ ಹೇಳಿದ್ರೆ ಅದಕ್ಕೆ ಹರಳೆಣ್ಣೆ ಅಂತ ಹೇಳ್ತಾರೆ ವಾತಕ್ಕೆ ದಿವ್ಯೌಷಧ ಅಂಥೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಉಲ್ಲೇಖವನ್ನು ಮಾಡ್ತಾರೆ ಹಾಗೆ ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ಒಂದು ಎರಡು ಮೂರು ಚಮಚ ಹರಳೆಣ್ಣೆನ ಹಾಕಿ ಸೇವನೆ ಮಾಡಿದ್ರೆ ಅದು ಕ್ಯಾಲ್ಸಿಯಂ ಕೊರತೆಯೂ ಕಮ್ಮಿ ಆಗುತ್ತೆ ಅಲ್ಲಿರ್ತಕ್ಕಂಥ ಫ್ಲೂಯಿಡ್ ಸೆಕ್ರೇಷನ್ಗೂ ಉಪಯೋಗ ಆಗುತ್ತೆ ಮತ್ತು ಹೊಟ್ಟೆನೂ ಸ್ವಚ್ಛ ಆಗುತ್ತೆ ವಾತ ಸ್ಟ್ರಕ್ ಆಗ್ತಕ್ಕಂಥ ಸಮಸ್ಯೆಗೆ ಕೂಡ ಪರಿಹಾರ ಸಿಗ್ತದೆ ಇದು ಮನೆ ಮದ್ದು ರಾತ್ರಿ ಮಾಡೋದು ಇನ್ನು ಬೆಳಗ್ಗೆ ತಕ್ಷಣ ಒಂದು ದಿ ಬೆಸ್ಟ್ ಟಾನನ್ನು ತೆಗೆದುಕೊಳ್ಬೋದು ಬ್ಯಾಕ್ ಪೇನ್ಗೆ ಅದೇನಂದ್ರೆ ಒಂದು ಚಮಚ ಎಳ್ಳು ಒಂದು ಚಮಚ ಅಗಸೆ ಬೀಜ ಆಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಒಂದು ಚಮಚ ಎಳ್ಳು ಒಂದು ಚಮಚ ಅಗಸೆ ಬೀಜವನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಮಜ್ಜಿಗೆಲಿ ಮಿಕ್ಸ್ ಮಾಡ್ಕೊಂಡು ಅದ್ರ ಕುಡಿಬೋದು ಅಥವಾ ಅದನ್ನು ತಿಂದು ಒಂದು ಗ್ಲಾಸ್ ಮಜ್ಜಿಗೆನಾದ್ರೂ ಕುಡಿಬೋದು ಇದಿಷ್ಟು ಮಾಡಿದ್ರೆ ನೋವು ಕಮ್ಮಿ ಆಗುತ್ತೆ ಮತ್ತೇನಂತ ಹೇಳಿದ್ರೆ ಒಂದು ಆಯಿಲ್ ರೆಡಿ ಮಾಡ್ಕೊಳ್ಬೋದು ನಿಮ್ಮನೇಲಿ ನುಗ್ಗೆ ಸೊಪ್ಪು ಆಮೇಲೆ ಎಕ್ಕದೆಲೆ ಹುಣಸೆ ಎಲೆ ಲಕ್ಕಿ ಸೊಪ್ಪು ಆಮೇಲೆ ಅತಿಬಲದ ಎಲೆ ಅದರ ಜೊತೆಗೆ ಅಮೃತ ಬಳ್ಳಿ ಎಲೆ ಆಮೇಲೆ ಆಲದ ಮರದ ಚಕ್ಕೆ ನಾವು ಹೇಳಿದನಲ್ಲ ಇವೆಲ್ಲ ಪದಾರ್ಥ ಎಲ್ಲವನ್ನೂ ಒಂದು ಇನ್ನೂರು ಇನ್ನೂರು ಗ್ರಾಮ್ ತೈದು ತೆಗೆದುಕೊಂಡು ಎಲ್ಲವನ್ನು ಏನು ಮಾಡಬೇಕು ಜಜ್ಜಿ ಅದನ್ನು ಪೇಸ್ಟ್ ಥರ ತಯಾರಿಸ್ಕೊಬೇಕು ಅದನ್ನು ಚಕ್ಕೆ ಎಷ್ಟು ಸಾಧ್ಯನ ಜಜ್ಜಿ ಇವೆಲ್ಲ ಎಲೆಗಳನ್ನು ಪೇಸ್ಟ್ ಥರ ತಯಾರಿಸ್ಕೊಳ್ಬೋದು ಈ ಪೇಸ್ಟನ್ನು ಒಂದು ಒಂದೊಂದು ಲೀಟ್ರ್ ನೀರು ಹಾಕಿ ಆ ಪೇಸ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ ಒಂದು ಲೀಟ್ರ್ ನೀರು ಹಾಕಿ ಪೇಸ್ಟನ್ನು ಕಲಸಿ ಒಂದು ಬಟ್ಟೆಗೆ ಹಾಕಿ ಹಿಂಡ್ಬಿಡಿ ಅದರಲ್ಲಿ ಇರ್ತಕ್ಕಂಥ ಸಾರು ಭಾಗ ಎಲ್ಲ ಬರ್ತದೆ ಅದು ಚರಟ ಅಲ್ಲೇ ಉಳ್ಕೊಳ್ತದೆ ಮತ್ತು ಆ ಚರಟಕ್ಕೆ ಮತ್ತೊಂದು ಲೀಟ್ರ್ ನೀರು ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಕಿವುಚಿ ಮತ್ತೆ ಅದನ್ನು ಹಿಂಡಿ ರಸ ತೆಗಿರಿ ಒಂದು ಮೂರು ಲೀಟ್ರ್ ಒಂದೊಂದು ಲೀಟ್ರ್ ಹಾಕಿ ಅದನ್ನು ಕಿವುಚಿ ಕಿವಿಚಿ ಆ ಚರಟವನ್ನು ಕಿವುಚಿ ಅದನ್ನ ನೀರು ಹಾಕಿ ಆಮೇಲೆ ಅದನ್ನು ಬಟ್ಟೆಗೆ ಹಾಕೊಂಡು ರಸ ತಗೊಳ್ಳಿ ಎಲ್ಲ ರಸ ಬರ್ತದೆ ಮೂರು ಲೀಟ್ರ್ ರಸ ಆಗ್ತದೆ ಆ ರಸಕ್ಕೆ ಒಂದು ಮೂರು ಲೀಟ್ರು ಅಥವಾ ಎರಡು ಲೀಟ್ರು ಎಳ್ಳೆಣ್ಣೆಯನ್ನು ಹಾಕೊಳ್ಳಿ ಹಾಕಿ ಅದನ್ನು ಆ ರಸ ಮತ್ತು ಎಣ್ಣೆಯನ್ನು ಮಿಕ್ಸ್ ಮಾಡಿಕೊಂಡು ಕುದಿಸಿ ಚೆನ್ನಾಗಿ ಸಣ್ಣ ಒಲೆಯಲ್ಲಿ ಆ ರಸದಲ್ಲಿರುವ ಔಷಧಿ ಸತ್ವ ವಾತ ನಿವಾರಕ ಸತ್ವ ಎಲ್ಲವೂ ಎಣ್ಣೆಗೆ ಸೇರಿಕೊಳ್ತದೆ ಆವಾಗ ಅದನ್ನು ನೀವು ಬೆನ್ನಿಗೆ ಹಚ್ಚಿ ಮಸಾಜ್ ಮಾಡಬೇಕು ಒಂದು ತಾಸು ಚೆನ್ನಾಗಿ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಹೀಗೆ ಮಾಡಿದಾಗ ಆ ಎಲ್ಲ ಅಂಶ ಸ್ಕಿನ್ ರೂಟ್ ಮೂಲಕ ಕೆಳಗಡೆ ಇಳೀತದೆ ಅದರಿಂದ ಬ್ಯಾಕ್ ಪೇನು ಒಂದು ವಾರ ಹದಿನೈದು ದಿವಸದಲ್ಲಿ ಕಮ್ಮಿ ಆಗ್ತದೆ ಇಷ್ಟು ಮಾಡಿಕೊಳ್ಳಿ ನೀವು ಈ ಚಿಕಿತ್ಸೆಯನ್ನು ಈ ಮನೆ ಮದ್ದುಗಳು ಮಾಡಿಕೊಂಡ್ರೆ ನೂರಕ್ಕೆ ಒಂದು ಎಂಬತ್ತು ತೊಂಬತ್ತು ಜನ ಯಾವ ಔಷಧಿನೇ ತೆಗೆದಕ್ಕೆ ಒಳ್ಳೆದೇ ಬೇಕಾಗಿಲ್ಲ ಮನೇಲೇ ಗುಣ ಆಗ್ಬೋದು ಕೆಲವರು ತುಂಬ ಜಾಸ್ತಿ ಇತ್ತು ಅಂತೇಳಿದ್ರೆ ಅಂಥವರು ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಬರುತ್ತೆ ದಿ ಬೆಸ್ಟ್ ನಮ್ಮ ಅನುಭವದಲ್ಲಿ ನಾವು ಹೇಳೋದಾದರೆ ತುಂಬ ಜನರಿಗೆ ನಾವು ಒಳ್ಳೆ ರಿಸಲ್ಟನ್ನು ಕೊಟ್ಟಿದ್ದೇವೆ ನಮ್ಮ ಆಶ್ರಮದಲ್ಲಿ ಒಂದು ಹಂಡ್ರೆಡ್ ಆ್ಯಂಡ್ ನೈಂಟಿ ಏಯ್ಟ್ ಪರ್ಸೆಂಟ್ ಜನರಿಗೆ ನೈಂಟಿ ಏಯ್ಟ್ ಪರ್ಸೆಂಟ್ಗಿಂತ ಜಾಸ್ತಿನೇ ಅನ್ಬೋದು ಒಳ್ಳೆಯ ಪಂಚಕರ್ಮದಲ್ಲಿ ಆಪ್ರೇಷನ್ ಇಲ್ಲದೆ ಚೆನ್ನಾಗಿರ್ತಕ್ಕಂಥ ಉದಾಹರಣೆಗಳಿದ ಮೊದಲು ಮನೆ ಮದ್ದನ ಮಾಡಿಕೊಂಡು ನೋಡಿ ಅದಾಗದೇ ಪಕ್ಷದಲ್ಲಿ ತಾವು ಒಂದು ಸಾರಿ ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟು ಪಂಚಕರ್ಮ ಚಿಕಿತ್ಸೆ ಮತ್ತು ಕೆಲವೊಂದಿಷ್ಟು ಔಷಧಿಗಳು ಬರ್ತವೆ ಅದನ್ನು ಪ್ರಯೋಗ ಮಾಡಿ ತಮ್ಮ ಬ್ಯಾಕ್ ಪೇನ್ ಸಮಸ್ಯೆಯಿಂದ ಪರಿಹಾರ ಕಂಡುಕೊಳ್ಬೋದು ಈ ಬ್ಯಾಕ್ ಪೇನ್ ಇದೆಯಲ್ಲ ಇದಕ್ಕೆ ಆಪ್ರೇಷನ್ ಮಾಡೋದು ಬಹಳ ಡೇಂಜರ್ ಸ್ಪೈನ್ಗೆ ಮತ್ತು ಬ್ರೈನ್ಗೆ ಆಪ್ರೇಷನ್ ಮಾಡೋದು ತುಂಬ ಕಾಂಪ್ಲಿಕೇಶನ್ ಅದಕ್ಕಾಗಿ ಆಪ್ರೇಷನ್ ರಹಿತವಾಗಿ ನಯಾಕಿ ಮಾತು ಹೇಳ್ತೇನೆ ಅಂದರೆ ತುಂಬ ಜನ ಆಪ್ರೇಷನ್ ಮಾಡಿಸ್ಕೊಂಡವರು ಆಪ್ರೇಷನ್ ಸಕ್ಸಸ್ ಆಗದೆ ಒದ್ದಾಡ್ತಾ ಇದ್ದಾರೆ ಮತ್ತು ಸ್ಟ್ರೋಕ್ ಆಗಿರೋರು ನಾವು ನೋಡಿದ್ದೇವೆ ಅದಕ್ಕೆ ಆಪ್ರೇಷನ್ ರಹಿತವಾಗಿ ಸಹಜವಾಗಿಯೇ ನ್ಯಾಚುರಲ್ ಆಗಿನೇ ಸರಿ ಮಾಡ್ಕೊಳ್ತಕ್ಕಂತ ಈ ಮನೆ ಮದ್ದುಗಳನ್ನು ಮಾಡ್ಕೊಳ್ಳಿ ಇನ್ನೊಂದು ದಿ ಬೆಸ್ಟ್ ಒಂದು ಕಷಾಯ ಹೇಳ್ತೇನೆ ಕೊನೆಗೆ ಅದೇನಂದ್ರೆ ಈ ಪಾರಿಜಾತ ಎಲೆ ಅಂತ ಸಿಗ್ತದೆ ಆ ಪಾರಿಜಾತ ಎಲೆಯನ್ನು ಒಂದು ಮುಷ್ಟಿ ತೆಗೆದುಕೊಂಡು ಬನ್ನಿ ಜಜ್ಜಿ ಚೆನ್ನಾಗಿ ಪೇಸ್ಟ್ ಮಾಡಿ ಆ ಪೇಸ್ಟನ್ನು ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು ಚತುರ್ವಾಂಶ ಶೇಷ ಅದಕ್ಕೆ ಅವಾಗ ಅದನ್ನು ಸೋಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ ತುಂಬ ಬೇಗ ನಿಮ್ಮ ನೋವು ಕಮ್ಮಿ ಆಗ್ತದೆ ಇದು ಬ್ಯಾಕ್ ಪೇನ್ ಆಗಿರ್ಬೋದು ಮಣ್ಣಿನೋ ಆಗಿರ್ಬೋದು ಕುತ್ತಿಗೆ ನೋವು ಆಗಿರ್ಬೋದು ಎಲ್ಲ ನೋವುಗಳನ್ನು ಶಮನ ಮಾಡೋ ಶಕ್ತಿ ಇದರಲ್ಲಿದೆ ಅದರಲ್ಲಿ ಬೇಕಾದ್ರೆ ಒಂದೆರಡು ಚಿಟಿಕೆಯಷ್ಟು ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು ಆದಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿದ ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುಣವಾಗದ ಕಠಿಣ ರೋಗಗಳನ್ನು ಯೋಗ ಆಯುರ್ವೇದ ವಿಧಾನದ ಮೂಲಕ ನಾವು ಸರಿಪಡಿಸ್ಕೊಳ್ಬೋದು ಆದರೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕಷ್ಟೆ ಜೊತೆಗೆ ಆದ ನಮ್ಮಲ್ಲಿ ಐದು ದಿನದ ಯೋಗ ಆಧ್ಯಾತ್ಮಿಕ ಶಿಬಿರ ಇರ್ತದೆ ಅಲ್ಲಿ ಆರೋಗ್ಯವಾಗಿ ಬದುಕಲಿಕ್ಕೆ ಆಹಾರ ಪದ್ಧತಿ ಮತ್ತು ಯೋಗವನ್ನು ನಾವು ತಿಳಿಸ್ಕೊಡ್ತೇವೆ ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ಭಾಗವಹಿಸ್ಬೋದು ತಮ್ಮೆಲ್ಲರಿಗೂ ಕ್ಷಣಾರ್ಥ